ಬೆಂಗಳೂರಿಗರಿಗೆ ತಲೆಯಲ್ಲಿ ಬುದ್ಧಿ ಇಲ್ವಂತೆ. ಬೆಂಗಳೂರಿಗರ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ Odisha ಯುವತಿ. ಬೆಂಗಳೂರಿಗರು ನೋಡಿ, ಆ ಪದಗಳನ್ನ ಕೂಡ ನಾವು ಬಳಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅಷ್ಟರ ಮಟ್ಟಿಗೆ Odisha ಲೇಡಿ ಲೇವಡಿ ಮಾಡಿದ್ದಾಳೆ. ಮಳೆ ಬಂದು ರಸ್ತೆ ಮೇಲೆ ನೀರು ಹರಿತಾ ಇದ್ರೂ ಕೂಡ ಬುದ್ಧಿ ಇಲ್ಲ, ಬೆಂಗಳೂರಿನಲ್ಲಿ ಇರೋರು ಅನಕ್ಷರಸ್ಥರು ಅಂತ ಹೇಳಿ ಲೇವಡಿ ಮಾಡಿದ್ದಾಳೆ. ನಾಲೆಗೆ ಹರಿಬಿಟ್ಟಂತಹ Odisha ಮೂಲದ ನೇಹಾ ಬಿಸ್ವಾಲ್, ಬೆಂಗಳೂರಿನಲ್ಲೇ ಕೆಲಸ ಮಾಡ್ತಾ ಪಿಜಿಯಲ್ಲಿರುವಂತಹ ನೇಹಾ ಯುವತಿ ಮಾತಿಗೆ ಬೆಂಗಳೂರಿಗರಿಂದ ತೀವ್ರ ಆಕ್ಷೇಪಗಳು, ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇದೆ. ಹಾಗಿದ್ರೆ ಯಾಕೆ ಬಂದು ಎಲ್ಲಿಂದಲೋ ಬಂದು ಬೆಂಗಳೂರಿನಲ್ಲಿ ಇದ್ಕೊಂಡು ಬೆಂಗಳೂರಿನ ಜನತೆ ಸರಿ ಇಲ್ಲ, ಭಾಷೆ ಇಷ್ಟ ಇಲ್ಲ ಅಂತಂದವರು ತಮ್ಮ ತಮ್ಮ ಊರುಗಳಿಗೆ ಅವರು ಹೊರಟು ಬಿಡೋದು ಒಳ್ಳೇದು. ಅದನ್ನು ಬಿಟ್ಟು ನಮ್ಮಲ್ಲಿ ಬಂದ್ಬಿಟ್ಟು ಇಲ್ಲಿ ಇದ್ಕೊಂಡು ತಲೆಯಲ್ಲಿ ಬುದ್ಧಿ ಇಲ್ಲ, ಹಾಗೆ ಹೀಗೆ ನಾವೆಲ್ಲ ಅನಕ್ಷರಸ್ಥರು ಅಂತ ಹೇಳಿ ನೇಹಾ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾಳೆ.
शायद बैंगलोर में ना लोगों को एजुकेशन तो मिल गया, लेकिन समझ दिमाग में घुसा भरा है। इतने दुनिया में इतने लोग हैं, इधर इतना बारिश गिर रहा है, इतना इतना बारिश गिर रहा है, इतना बड़े बड़े गाड़ियों को इतने स्पीड से ले रहे हैं, रास्ते में खड्डे, पूरा गंदा पानी मेरे मुंह में तो गया गया, मेरे पूरे मुंह उस मतलब इतनी घटिया, इसको देखो पानी ऐसा गिरा है ना भाई, मतलब मुझे लिटरली रोना आ रहा है और गुस्सा भी आ रहा है। इतने अनएजुकेटेड लोग हैं, दिख रहा है साइड में लोग चल नहीं सकते क्या तुम लोगों की कार की वजह से? शायद बैंगलोर में ना लोगों को एजुकेशन।
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಚರಣ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ಚರಣ್, ನೋಡಿ, ಈ ಉತ್ತರ ಭಾರತದ ಜನಕ್ಕೆ ಅವ್ರಿರೋ ಜಾಗದಲ್ಲಿ ಯಾವುದೇ ಮೂಲಭೂತ ಸೌಕರ್ಯ ಇರೋದಿಲ್ಲ. ಅಲ್ಲಿ ಬಿಟ್ಟು ಬೆಂಗಳೂರಿಗೆ ಬಂದು ತಮ್ಮ ಜೀವನವನ್ನ ಕಟ್ಕೊಳ್ತಾರೆ. ಇತ್ತೀಚೆಗೆ ನೋಡಿ, kannada ಮಾತಾಡೋದಿಲ್ಲ ಅಂತ ಹೇಳಿ ಆಟೋ ಚಾಲಕನಿಗೆ ಚಪ್ಪಲಿಯಿಂದ ಹೊಡೆದಿರ್ತಾರೆ. ಈಗ ಈಕೆಯ ಸರದಿ. ಇಷ್ಟ ಇಲ್ಲ ಅಂತಂದ್ರೆ ಬೆಂಗಳೂರು ಬಿಟ್ಟು ತೊಲಗೋಕೆ ಹೇಳ್ಬಿಡಿ.
ಎಸ್ ರಮ್ಯಾ, ಪ್ರಮುಖವಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ kannada ಪರ ಸಂಘಟನೆಗಳು ಆಕ್ರೋಶವನ್ನ ಹೊರಹಾಕ್ತಾ ಇರುವಂತದ್ದು. ಇದರ ಜೊತೆಗೆ ಬೆಂಗಳೂರು ಏನು ಸೇವ್ ಸಮಿತಿ ಏನಿದೆ ಅದು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಪ್ರಮುಖವಾಗಿ ಏನು ಬೆಂಗಳೂರಿಗೆ ಬೇರೆ ಬೇರೆ ಊರುಗಳಿಂದ ದುಡಿಯೋದಿಕ್ಕೆ ಅಂತ ಬಂದಿರ್ತಾರೆ. ಹೀಗಾಗಿ ಬಂದವರು ಈ ರೀತಿಯಾಗಿ ಬೆಂಗಳೂರಿನ ಬಗ್ಗೆ ಕೆಟ್ಟದಾಗಿ ಮಾತನಾಡುವಂಥದ್ದು, ಮತ್ತೆ ಬೆಂಗಳೂರನ್ನ ಒಂದು ರೀತಿಯಲ್ಲಿ ಸರಿ ಇಲ್ಲ, ಮತ್ತೆ ಬೆಂಗಳೂರಿನ ಜನರಿಗೆ ವಿದ್ಯೆ ಇಲ್ಲ ಅನ್ನುವಂಥ ರೀತಿಯಲ್ಲಿ ವರ್ತಿಸ್ತಾ ಇರುವಂತದ್ದು ಸದ್ಯ ಈಗ ಕನ್ನಡಿಗರ ಆಕ್ರೋಶಕ್ಕೆ ಕಾರಣ ಆಗಿರುವಂತದ್ದು. ಪ್ರಮುಖವಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ kannada ರಕ್ಷಣಾ ವೇದಿಕೆ ಪೊಲೀಸ್ ಕಂಪ್ಲೇಂಟ್ ಅನ್ನ ನೀಡಲಿಕ್ಕೆ ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ಪ್ರಮುಖವಾಗಿ ಈ ಒಂದು ಹುಡುಗಿ ಏನಿದ್ದಾಳೆ ಉತ್ತರ ಭಾರತದಿಂದ ಬಂದು ಇಲ್ಲಿ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸವನ್ನ ನಿರ್ವಹಿಸ್ತಾ ಇರುವಂತದ್ದು. ಅದರ ಜೊತೆಗೆ ಬೆಂಗಳೂರಿನ ಒಂದಿಷ್ಟು ಅವ್ಯವಸ್ಥೆಯ ಬಗ್ಗೆ ಈಗ ಈ ಹಿಂದೆ ಕೂಡ ವಿಡಿಯೋವನ್ನ ಹರಿಬಿಟ್ಟಿದ್ಲು. ಈ ಒಂದು ವಿಡಿಯೋಗಳಿಗೆ ಸಾಕಷ್ಟು ಜನ ಸಾಮಾಜಿಕ ಜಾಲತಾಣದಲ್ಲಿ ತರಾಟೆಯನ್ನ ತೆಗೆದುಕೊಂಡಿದ್ರು. ಆ ಒಂದು ಸಂದರ್ಭದಲ್ಲಿ ಸ್ವಲ್ಪ ದಿನಗಳ ಕಾಲ ವಿಡಿಯೋಗಳನ್ನ ಮಾಡೋದನ್ನ ನಿಲ್ಲಿಸಿ ಒಂದಿಷ್ಟು ಬೆಂಗಳೂರಿನ ಪರವಾಗಿ ಮಾತನಾಡುವಂತೆ ಮತ್ತೆ ಬೆಂಗಳೂರಿಗರ ಕಣ್ಣಿಗೆ ಮಣ್ಣನ್ನ ಎರಚುವ ರೀತಿಯಲ್ಲಿ ವರ್ತನೆಯನ್ನ ಮಾಡಿದ್ಲು. ಆದ್ರೆ ಈಗ ಮಾಡಿರುವ ವಿಡಿಯೋ ಏನಿರುವಂತದ್ದು ಇದು ಸಾಕಷ್ಟು ವೈರಲ್ ಆಗಿರುವಂತದ್ದು. ಮತ್ತೆ ಈ ಒಂದು ವಿಡಿಯೋಕ್ಕೆ ಈಗಾಗಲೇ ಸಾಕಷ್ಟು ವಿರೋಧ ಕೂಡ ವ್ಯಕ್ತ ಆಗ್ತಾ ಇದೆ. ಒಂದೆಡೆ ಸಾಮಾಜಿಕ ಜಾಲತಾಣದಲ್ಲಿ ಬೆಂಗಳೂರಿಗರು ಆಕೆಯನ್ನ ತರಾಟೆಗೆ ತೆಗೆದುಕೊಂಡಿದ್ರೆ, ಇತ್ತ ಕನ್ನಡ ರಕ್ಷಣಾ ವೇದಿಕೆಯವರು ಪೊಲೀಸ್ ಕಂಪ್ಲೇಂಟ್ ಅನ್ನ ನೀಡಲಿಕ್ಕೆ ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿರುವಂತದ್ದು. ರಮ್ಯಾ.
ನೋಡಿ, ಪ್ರತಿ ಬಾರಿಯೂ ಕೂಡ ಇದೇ ರೀತಿಯಾಗಿ ಬೆಂಗಳೂರಿಗೆ ಬಂದು ತಮ್ಮ ದುರಹಂಕಾರವನ್ನ ಪ್ರದರ್ಶನ ಮಾಡ್ತಾರೆ. Thank you ತಮ್ಮೆಲ್ಲ ಮಾಹಿತಿಗಾಗಿ ಚರಣ್. ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಜೊತೆ ಮಾತನಾಡಲಿಕ್ಕೆ ಕನ್ನಡ ಚಳವಳಿ ಕೇಂದ್ರ ಸಮಿತಿಯಿಂದ ಗುರುದೇವ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ನೋಡಿ ಸರ್, ಉತ್ತರ ಭಾಗದಲ್ಲಿ ಇವರಿಗೆ ಸರಿಯಾಗಿ ತಿನ್ನಕ್ಕೆ ಅನ್ನ ಇರೋದಿಲ್ಲ ಉತ್ತರ ಭಾರತ ಜನಕ್ಕೆ.
ಹೌದು
ಇಲ್ಲಿ ಬಂದ್ಕೊಂಡು ಬೆಂಗಳೂರಲ್ಲಿ ಇದ್ಕೊಂಡು ತಮ್ಮ ಜೀವನವನ್ನ ಕಟ್ಕೊಳ್ತಾರೆ. ಬಟ್ ಬರೋದಲ್ಲದೇನೆ ಇಲ್ಲಿನ ಜನತೆ ಬಗ್ಗೆ ಕೆಟ್ಟದಾಗ ಮಾತಾಡೋದು, ದುರಂಕಾರವನ್ನ ಪ್ರದರ್ಶನ ಮಾಡೋದು ಈ ಹಿಂದೆ ಸಾಕಷ್ಟು ನೋಡಿದೀವಿ.
ಹೌದು,
ಈಗ ಈಕೆ ಕೂಡ ಆ ಸಾಲಿಗೆ ಸೇರ್ತಾಳೆ. ಇಷ್ಟ ಇಲ್ಲ ಅಂತಂದ್ರೆ ಬೆಂಗಳೂರಿಗೆ ಬರಬಾರ್ದು ಸರ್.
ಖಂಡಿತವಾಗ್ಲು ನೋಡಿ, ದಿನೇ ದಿನೇ ಈ ಪ್ರಕರಣಗಳು ಕಳೆದ ಒಂದು 3-4 ವರ್ಷಗಳಿಂದ ನಿರಂತರವಾಗಿ ಕನ್ನಡಿಗರನ್ನ ನಿಂದಿಸುವಂಥದ್ದು, ಬೆಂಗಳೂರನ್ನ ಬೈಯುವಂಥದ್ದು, ಕನ್ನಡ ಮತ್ತು ಕನ್ನಡಿಗ ಮತ್ತು ಕರ್ನಾಟಕದ ಸಂಸ್ಕೃತಿಗೆ ಇವರು ಒಗ್ಗಿಕೊಳ್ಳದೆ ನಮ್ಮ ಮೇಲೆ ಇವರು ಅಟ್ಟಾಸನ ಮೆರಿತಾ ಇದ್ದಾರೆ. ಇದು ಹೊಸದಲ್ಲ, ಇದು ದಿನನಿತ್ಯ ಅತಿ ಹೆಚ್ಚಾಗ್ತಿದೆ. ಇದು ಎಲ್ಲೋ ಒಂದು ಕಡೆ ನಮ್ಮ ಸರ್ಕಾರದ ವೈಫಲ್ಯತೆ ಎದ್ದು ತೋರಿಸ್ತಾ ಇದೆ.
ನಿಜ.
ಹೋರಾಟಗಾರರು ಇವ್ರ ವಿರುದ್ಧ ಏನಾದ್ರು ಮಾತಾಡಿದಾಗ ಹೋರಾಟಗಾರರ ಮೇಲೆ ಸರ್ಕಾರ ಪೊಲೀಸ್ ಅವ್ರನ್ನ ಬಿಟ್ಟು ಕೇಸನ್ನ ಹಾಕ್ಸುವಂತ ಕೆಲಸ ಮಾಡುತ್ತೆ. ಹಾಗೆ ಏನಾದ್ರೂ ಇವರು ಅದೇ ತಪ್ಪನ್ನ ಮಾಡಿದಾಗ ಇವ್ರಿಗೆ ಯಾವುದೇ ರೀತಿಯಾದಂತಹ ಕ್ರಮವನ್ನ ಇವತ್ತು ಯಾರು ಕೂಡ ತಗೊಂತಾ ಇಲ್ಲ. ಇದು ನಿಜವಾಗ್ಲೂ ಕನ್ನಡಿಗರ ಒಂದು ದೌರ್ಭಾಗ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ.
ಸರ್ ನೋಡಿ, ನಮ್ಮನ್ನ ಅನಕ್ಷರಸ್ಥರು ಅಂತ ಹೇಳ್ತಾಳಲ್ಲ ಈಕೆ, ಬಾಯಿಗೆ ಬಂದ ಕೆಟ್ಟ ಪದಗಳನ್ನ ಬಳಕೆ ಮಾಡಿದಾಳೆ.
ಇವ್ರುಗಳು ಯಾರು ಕೂಡ
ಈಕೆ ಜ್ಞಾನ ಇದೆ ಅಲ್ವಾ, ಕಲ್ತಿದ್ದಾಳಲ್ವಾ, ಹಾಗಿದ್ರೆ ಯಾವ ಪದ ಬಳಕೆ ಮಾಡ್ಬೇಕು ಅನ್ನೋದು ಗೊತ್ತಿಲ್ವಾ ಜ್ಞಾನ ಇರೋಳು?
ಖಂಡಿತ ಇವಳೇ ಅನಕ್ಷರಸ್ಥರು. ಯಾಕೆ ಅಂತ ಹೇಳಿದ್ರೆ, ಒಂದು ನೀವು ಯಾವುದೇ ಒಂದು ರಾಜ್ಯಕ್ಕೆ ಬಂದು ಬದುಕ್ಬೇಕಂತ ಹೇಳಿದ್ರೆ ಅಲ್ಲಿ ಸ್ಥಳೀಯ ಭಾಷೆಯನ್ನ ಕಲಿಬೇಕಾಗಿರೋದು ಅವ್ರ ಕರ್ತವ್ಯ ಆಗಿರತ್ತೆ. ಹಾಗೆ ಸ್ಥಳೀಯರನ್ನ ನಾವು ಗೌರವಿಸ್ಬೇಕು. ಇಲ್ಲಿ ಕರ್ನಾಟಕದಲ್ಲಿ ಬಂದ ಮೇಲೆ ಅವ್ರು ಎಷ್ಟೇ ದೊಡ್ಡ ಮನುಷ್ಯರಾದ್ರೂ ಕೂಡ ಕನ್ನಡ ಕಲಿತು ಅವರು ಬದುಕ್ಬೇಕು, ಅದು ಧರ್ಮ. ಈಗ ನಾವೇ ಏನಾದ್ರೂ ಬೇರೆ ರಾಜ್ಯಕ್ಕೆ ಹೋಗಿ ಅವ್ರ ಭಾಷೆ ಕಲಿದೆ ನಾವು ಅದ್ರಲ್ಲಿ ಬದುಕದಲ್ದೆ ಅವ್ರನ್ನ ನಾವು ನಿಂದಿಸಿದ್ರೆ ಇಷ್ಟೊತ್ತಿಗೆ ಬಿಟ್ಟಿರೋರ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗತ್ತೆ.
ಸರ್ ನೋಡಿ, ಪ್ರತಿ ಪ್ರಕರಣಗಳನ್ನ ನಾವು ಗಮನಿಸಿದಾಗ ನಾಲ್ಗೆ ಹರಿಬಿಡೋದು, ಆಮೇಲೆ ಕ್ಷಮೆ ಕೇಳೋದು, ಅವ್ರಿಗೆ ಯಾವುದೇ ಶಿಕ್ಷೆಗಳಿಲ್ಲ.
ಇವ್ರುಗಳು ಇಲ್ಲಿ
ಸೊ ಹಾಗಾಗಿ ಬಾಯಿಗೆ ಬಂದಂಗೆ ಮಾತಾಡೋದು ಅದು ಅವರ ಇದಾಗೋಗ್ಬಿಟ್ಟಿದೆ, ಅವರ ರಕ್ತದಲ್ಲೇ ಬಂದ್ಬಿಟ್ಟಿದೆಯೇನೋ ಅಂತ ಅನ್ಸ್ಬಿಡುತ್ತೆ.
ಖಂಡಿತ ಖಂಡಿತ
ಕ್ರಮಗಳು ತೆಗೆದುಕೊಳ್ಬೇಕು, ಕಠಿಣ ಕ್ರಮ ಆಗ್ಬೇಕು ಸರ್.
ಇಲ್ಲ ಇಲ್ಲ, ಇಲ್ಲಿ ಖಂಡಿತ ನೋಡಿ, ನಾವು ಹಲವಾರು ಬಾರಿ ಬರೀ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋದ್ರಿಂದ ಪೊಲೀಸ್ ಅವ್ರು ಕರೆಸ್ತಾರೆ, ಇವ್ರನ್ನ ಒಂದು ಕ್ಷಮೆ ಪತ್ರ ಬರ್ಸ್ಕೊಡ್ತಾರೆ, ಇಲ್ಲ ಒಂದು ಈ ತರ ಒಂದು ವಿಡಿಯೋ ಮಾಡಿ ಕ್ಷಮಾಪಣೆ ಕೇಳಿಸ್ತಾರೆ. ಇದು ಎಲ್ಲಿ ತನಕ ಇದು ನಡಿಬೇಕು, ಇದು ಎಲ್ಲಿ ತನಕ ನಡಿಬೇಕು ಅನ್ನೋದು ನನ್ಗೆ ಅರ್ಥ ಆಗ್ತಿಲ್ಲ. ನಾನು ಈ ಕೂಡಲೇ ರಾಜ್ಯ ಸರ್ಕಾರದ ಪೊಲೀಸ್ ಮಹಾನಿರ್ದೇಶಕರಿಗೆ ಮತ್ತು ಗೃಹ ಮಂತ್ರಿಗಳಿಗೆ ನಾನು ಹೇಳ್ತಾ ಇದ್ದೀನಿ, ತಾವು ಇಂಥವ್ರ ಮೊದಲೇ ಕಠಿಣವಾದಂತ ಕ್ರಮ ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಮುಂದೆ ಕನ್ನಡ ಚಳವಳಿ ಹೋರಾಟಗಾರರು ಬೀದಿನಲ್ಲಿ ಇವ್ರನ್ನ ಹಿಡಿದು ಒಡೆಯುವಂತ ಕೆಲಸನ ನಾವು ಮಾಡ್ತೀವಿ ಅಂತ ನಾನು ಹೇಳ್ತಾ ಇದ್ದೀನಿ. ನಾನು ಇದನ್ನ ಯಾಕೆ ಅಂತ ಹೇಳಿದ್ರೆ ಎಲ್ಲಿ ತನಕ.
Okay sir, thank you. Okay sir, thank you guarantee news ಜೊತೆ ಮಾತನಾಡಿದ್ದಕ್ಕಾಗಿ.